ೀ ದರ್ಶನ ಪ್ರಕರಣ ಏನು ಇದು ಹೊಸದಲ್ಲ ಮಗಲೇ ಹಿಡಿದು ಅದೇನಾಗ್ತಾರಲ್ರಿ ಆ ವ್ಯಕ್ತಿನೇ ಹಂಗೆ ಅದ ಅದೆಲ್ಲ ಇತಿಹಾಸ ನೀನು ಯಾವ ಅನೇಕ ಮಾಧ್ಯಮಗಳು ತೋರಿಸದಲ್ಲ ಇದು ಯಾವುದೇ ಮುಲಾಜಿಲ್ಲಾರದ ತನಿಖೆ ಮಾಡಿದ್ರು ಕೆಲವೊಂದು ಜೋಡ ಭಾಳ ಕ್ಲೋಸ್ ಅದ ಅವರು ಫೋನ್ ಮಾಡಿ ಎಷ್ಟು ಫೋನ್ ಮಾಡಿದ್ರು ಆದ್ರೆ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಯಾವುದೂ ಮುಲಾಜಿಲ್ಲಾರದೇ ಅವರು ಗಟ್ಟಿಯಾಗಿ ಮಾಡಿದ್ದಾರೆ ಆದರೆ ಸಾಮಿಯಾನ ಹಾಕೋದು ಇದು ಭಾಳ ಅಕ್ಷಮ ಒಂದು ಅಪರಾಧ ಯಾಕಂದ್ರೆ ಯಾವ ಕಲ್ಪ್ರಿಟ್ ಅದನ್ನ ಅದ್ರಾಗ ಯಾವ ಭಾಗ್ಯ ಅದನ್ನು ಗುರ್ತಾಗಬೇಕಲ್ಲ ಇವರು ಅವನು ಮುಚ್ಚಿ ಒಳಗೆ ಕುಂಡಿಸ್ಕೊಂಡು ಅವ್ನ ಕಡೆಯಿಂದ ಸಾಕ್ಷಿ ತಗೋದು ಅವನ ಕಡೆಯಿಂದ ಹೇಳಿಕೆ ತಗೋದು ಮತ್ತು ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಏನಾದರೂ ಸರ್ಕಾರ ಮಾಡಿದ್ರೆ ಇದು ಭಾಳ ದೊಡ್ಡ ಗಂಭೀರವಾದಂಥ ಇದು ಆಗ್ತದೆ ಇದಕ್ಕೆ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಈಗಾಗಲೇ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ ಎಲ್ಲಿ ಬೇಕಾದಲ್ಲಿ ಬಲೆ ಇದೆ ಎಲ್ಲಿ ಬೇಕಾದಲ್ಲಿ ಜನರ ಮೇಲೆ ಚಾಕು ಚೂರಿ ಇದೆ ದೇಶ ವಿರೋಧಿ ಘೋಷಣೆಗಳು ಕೂಗ್ತಾ ಇದೆ ಒಂದು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆನೇ ಉಳಿದಲ್ಲ ಅದಕ್ಕೆ ನಾವು ವಿಧಾನಸಭೆಯಲ್ಲಿ ಹೇಳಿದೆ ಪರಮೇಶ್ವರವರೇ ನಿಮ್ಗೆ ಆಗದಿದ್ರೆ ಬೇರೆ ಯಾವುದ್ರ ಖಾತೆ ತಗೋರಿ ಗೃಹ ಸ್ವಲ್ಪ ಯಾವ ಗಟ್ಟಿದ್ದವನ್ನ ನೀವು ಒಳ್ಳೆಯ ಸುಸಂಸ್ಕೃತರದ್ರಿ ನಿಮಗೆ ಭಾಳ ಒಳ್ಳೆಯ ಹುದ್ದೆ ಕೊಡಬೇಕಾಗಿತ್ತು ಕಾಂಗ್ರೆಸ್ನಲ್ಲಿ ಒಬ್ಬ ಹಿರಿಯ ದಲಿತ ಮುಖಂಡರು ಮತ್ತು ಸುಸಂಸ್ಕೃತ ಒಬ್ಬ ನಾಯಕರು ನಾವೊಬ್ಬ ವೈಯಕ್ತಿಕವಾಗಿ ಪರಮೇಶ್ವರ ಬಗ್ಗೆ ಗೌರವ ಇತ್ತು ಆದರೆ ಈ ಇಲಾಖೆ ಅವರಿಗೆ ಸೂಟ್ ಆಗೋದಿಲ್ಲ ಪಾಪ ಅವ್ರನ್ನ ಬಲಿಪುಷ ಮಾಡೋಕ್ಕೀ ಸಿದ್ದರಾಮಯ್ಯ ಮತ್ತು ಇವರು ಡಿ ಕೆ ಶಿವಕುಮಾರ್ ಒಬ್ಬ ದಲಿತ ಮುಖ್ಯಮಂತ್ರಿ ಆಗುವ ಅರ್ಹತೆ ಇದ್ದಂಥ ಒಬ್ಬ ವ್ಯಕ್ತಿನ ಇವತ್ತು ಉದ್ದೇಶಪೂರ್ವಕವಾಗಿ ಆ ದಲಿತರ ಒಬ್ಬ ಮುಖ್ಯಮಂತ್ರಿ ಆಗೋದು ತಪ್ಪಿಸ್ಲಿಕ್ಕೆ ಈ ರೀತಿ ಅವರನ್ನು ಗೃಹ ಮಂತ್ರಿ ಮಾಡಿ ಅವ್ರನ್ನ ಅವರ ಏನು ಸೀನಿಯಾರಿಟಿ ಇದೆ ಅವರು ಅವರು ಒಂದು ಕಡೆ ಹೇಳಿದರು ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂಥ ವ್ಯಕ್ತಿನ ಇವತ್ತು ಏನು ಮಾಡ್ತಾಯಿದ್ರೆ ನಾತಿನ ಚಿತ್ರ ಅವರಿಗೆ ನಾನು ವೈಯಕ್ತಿಕ ಅವರು ವಿನಂತಿ ನೀವು ರಾಜೀನಾಮೆ ಕೊಟ್ಟುಬಿಡಿ ನಿಮ್ಮ ನೀವು ಇಲ್ಲ ಸರ್ಕಾರ ಹೆಂಗೆ ನಡೆಸೋರು ದಲಿತರು ಇಂಥ ಒಬ್ಬ ಸೀನಿಯರ್ ತುಗೋರಿ ಡಿ ಕೆ ಶಿವಕುಮಾರ್ ಬಲ್ಲಿ ಯಾವ್ಯಾವ ಇಲಾಖೆ ರೀ ಸಂಪನ್ಮೂಲ ಬೆಂಗಳೂರು ನಬರ ನಗರಾಭಿವೃದ್ಧಿ ಬೆಂಗಳೂರು ಇನ್ಚಾರ್ಜ್ ಎಲ್ಲ ತಿನ್ನು ಎಲ್ಲ ಡಿ ಕೆ ಶಿವಕುಮಾರ ದಿನ ರಾಜ್ಯದಾಗುವ ಅಶಾಂತಿ ಕ್ಷೋಭೆಗೆ ಪಾಪ ಒಬ್ಬ ದಲಿತ ಸಚಿವ ಬಲಿ ಹಾಕ್ಲಕ್ಕ ಅದಕ್ಕೆ ಸಿದ್ಧ ನಾವು ಕೊಡಿರಿ ಅವರಿಗೆ ನೀರಾವರಿ ಕೊಡಿರಿ ಪರಮೇಶ್ವರ ಅವರಿಗೆ ಬೆಳಗಾವಿ ಇನ್ಚಾರ್ಜ್ ಇದು ಬೆಂಗಳೂರು ಇನ್ಚಾರ್ಜ್ ಕೊಡಿರಿ